ಹಾಯ್, ನಾನೆಲ್ಲ ಪ್ರೀತಿ ವೀಕ್ಷಕರಿಗೂ U K Kannada cartoon ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ U K Kannada cartoon channel ಅಕ್ಕ ತಂಗಿ ಸೀರಿಯಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೀರಿಯಲ್ ಒಳಗಂತೂ ನಾನು ಎಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ಅಂತ ನೀವೇ ನೋಡ್ತಾ ಇದ್ದೀರಾ. ಆ, ಅದಕ್ಕೆ ಇದ್ರೊಳಗೆ ಪ್ರತಿಫಲ ಸಿಗ್ತಾ ಇಲ್ಲ. ನಾನು ಇನ್ನೊಂದು ಚಾನಲ್ ಒಳಗೆ ಬರಬೇಕು ಅಂತಂದರೆ, ಮತ್ತು ನಾನು ನನ್ನ ತಂಗಿ ಸೀತಾ ಇಬ್ಬರು ಇನ್ನೊಂದು ಚಾನಲ್ ಒಳಗೆ ಬರಬೇಕು ಅಂತಂದರೆ, ಪ್ಲೀಸ್ ಇಲ್ಲಿ ನೋಡಿ, ಪಕ್ಕದಲ್ಲಿ ಲಾಗೋ ಕಾಣ್ತಾ ಇದೆ. ನನ್ನ ಚಾನಲ್ ಲಿಂಕ್ನ ನಾನು ನಿಮ್ಗೆ ಕೊಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಹಾಕ್ತೀನಿ, ಕಮೆಂಟ್ ಬಾಕ್ಸ್ ಒಳಗೂ ಹಾಕ್ತೀನಿ. ಅದನ್ನು ನೀವು ಕ್ಲಿಕ್ ಮಾಡಿದ ತಕ್ಷಣ ನಂದು ಈ ಲಾಗೋ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಮ್ಮದೇ ನೇಮ್ ಇರೋ ಬೇರೆ ಬೇರೆ ಚಾನಲ್ಗಳು ಇರ್ತವೆ. ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಆಗಲ್ಲ. ಈ ರೀತಿ ಲಾಗೋ ಇರುತ್ತೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಪಕ್ಕದಲ್ಲೇ ಇರುತ್ತೆ. ಈ ರೀತಿ ಲಾಗೋ ಇರುತ್ತೆ. ನೀವು ಅದನ್ನು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಚಾನಲ್ ನೋಡ್ಬೋದು. ಪ್ಲೀಸ್ ನನ್ನ ಅಕ್ಕ ತಂಗಿ ಸೀರಿಯಲ್ ಯಾರ್ಯಾರು ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಹೋಗಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬೇಗ ಒಂದು ಐದುನೂರು ಸಬ್ಸ್ಕ್ರೈಬರ್ ಆಗಬೇಕು. ಯಾಕಂದರೆ ಎರಡು ವರ್ಷ ಕಷ್ಟಪಟ್ಟಿದ್ದೀನಿ ಈ ಚಾನಲ್ಗೋಸ್ಕರ. ಈ ಚಾನಲ್ ಅಂತೂ ಡಮಾರ್ ಆಯಿತು. ಅದಕ್ಕಾಗಿ ಇನ್ನು ಆ ಚಾನಲ್ ಬೆಳೆಸಬೇಕು ಅಂತ ಆ ಚಾನಲ್ನ ಹೊಸದಾಗಿ ಕ್ರಿಯೇಟ್ ಮಾಡಿ ಅದರೊಳಗೂ ಕಾರ್ಟೂನ್ ಚಾನಲ್. ಇದಕ್ಕಿಂತ ಅಕ್ಕ ತಂಗಿಗಿಂತನೂ ಅತ್ತೆ ಸೊಸೆ ಜಗಳ ಅಂತೂ ಎಲ್ಲರಿಗೂ ಗೊತ್ತಿದ್ದದೆ. ಅಂಥದ್ರಲ್ಲಿ ಅತ್ತೆ ಸೊಸೆನಾ ಸೊಸೆನಾ ಅತ್ತೆನಾ ಅಂತ ಹಿಂಗೆ ಜಗಳಗಳಿದ್ದಾವೆ. ಹೋಗಿ ಪ್ಲೀಸ್ ನೋಡಿ, ಮತ್ತು ಹಾಗೆ ನೋಡಬೇಡಿ ಪ್ಲೀಸ್. ನನಗೆ ಈಗ ಕೆಲವು ಜನ ಸಪೋರ್ಟ್ ಮಾಡಿದರು, ಸೊ ಅವರಿಗೆಲ್ಲ ಥ್ಯಾಂಕ್ಯು ಸೋ ಮಚ್ ಅಂತ ಹೇಳ್ತೀನಿ. ಇನ್ನೂ ನೋಡೋರೆಲ್ಲ ಕೆಲವು ಜನ ಸಪೋರ್ಟ್ ಮಾಡಿ ಪ್ಲೀಸ್. ಇವಾಗ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಒಮ್ಗಿಲೇನೆ ಮೇಲೆ ಹೇಳಲ್ಲ. ಆದ್ರೂ ನಾನು ನನ್ನ ಪ್ರಯತ್ನ ಪಡಬೇಕಲ್ವಾ? ಹಾಗಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಕೈ ಮುಗಿದು ಕೇಳ್ಕೊತೀನಿ. ಪ್ಲೀಸ್ ಹೋಗಿ ಅದಕ್ಕೆ ಮ್, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಹೆಚ್ಚು ಹೆಚ್ಚಾಗಿ. ಸೊ ಎಲ್ಲರಿಗೂ ಥ್ಯಾಂಕ್ಯು ಸೋ ಮಚ್ ಅಂತ ಹೇಳ್ತೀನಿ. ಇದೇ ರೀತಿ ನನ್ನ ಅಕ್ಕ ತಂಗಿ ಸೀರಿಯಲ್ಲು ಕತೆ ಪೂರ್ತಿ ಮುಗಿಯೋವರೆಗೂ ನಾನು ಇದ್ರೊಳಗೆ ಮುಂದುವರಿಸ್ತೀನಿ. ಆಮೇಲೆ ಆ ಚಾನಲ್ ಒಂದು ವೇಳೆ ಈ ಚಾನಲ್ ಸಕ್ಸಸ್ ಆದರೆ ಈ ಚಾನಲಲ್ಲೂ ಕತೆ ಹಾಕ್ತೀನಿ. ಈ ಚಾನಲ್ ಏನಾದರೂ ಸಕ್ಸಸ್ ಆಗಲಿಲ್ಲ ಅಂತಂದರೆ ನಾನು ಆ ಚಾನಲ್ ಒಳಗೆ ಎಲ್ಲ ಕತೆಗಳನ್ನು ಹಾಕ್ಕೊತ ಹೋಗ್ತೀನಿ. ನಿಮಗೆ ತುಂಬ ಇಷ್ಟ ಆಗುವಂಥ ಕತೆನ ಹಾಕ್ತೀನಿ. ಸೊ ನೀವು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ನೀವು ಯಾರ್ಯಾರು ಇಷ್ಟಪಡ್ತೀರಲ್ಲ ಅವರೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಅಕ್ಕ ತಂಗಿ ಸೀರಿಯಲ್ ಒಳಗೆ ಕಮೆಂಟ್ ಮಾಡಿ, ಅಕ್ಕ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಅವ್ರಿಗೆಲ್ಲ ನಾನು ಥ್ಯಾಂಕ್ಯು ಅಂತ ಧನ್ಯವಾದನ ತಿಳಿಸ್ತೀನಿ. Please, thank you so much. ಇದೇ ರೀತಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ. ಹ್ಞೂ.